ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 19ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 20ನೇ ಅಧ್ಯಾಯವನ್ನು ಶುರು ಮಾಡೋಣ. ಸೇವಂತಿ ಕರ್ಣನ ಜೊತೆ ಸಲುಗೆಯಿಂದ ವರ್ತಿಸ್ತಾ ಇರೋದನ್ನು ಗಮನಿಸಿದ ಇಂದುಮತಿಗೆ ಅರ್ಥವಾಗದ ತಳಮಳ. ಇವತ್ತು ರಾತ್ರಿ ಸಿಗ್ತಾನಲ್ಲ, ಆಗಿದೆ ಅವನಿಗೆ, ಸರಿಯಾಗಿ ಮಾಡ್ತೀನಿ ಎಂದುಕೊಳ್ಳುತ್ತಲೇ ಅಮ್ಮ ಅಪ್ಪಯ್ಯ ಬಂದಿದ್ದಾರೆ ಎನ್ನುತ್ತಾ ಅಡಿಗೆ ಮನೆಗೆ ಹೋದಳು. ಹಾಡಿಯ ಜನಗಳನ್ನು ತಾನು ಇಲ್ಲದಾಗಲೂ ನಿಷ್ಠೆಯಿಂದ ಇರುವಂತೆ ಮನವೊಲಿಸಿ ಒಳಗೆ ಬಂದ ಗೌಡರು ಬಚ್ಚಲು ಮನೆ ಹೊಕ್ಕು ಬೇಗ ಬೇಗ ಸ್ನಾನ ಮುಗಿಸಿ ಬಂದು ದೇವರ ಪೂಜೆ ಮಾಡುವಷ್ಟರಲ್ಲಿ ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ತಂದು ಇಟ್ಟಿದ್ದರು ಕೃಷ್ಣವೇಣಿ. ಎಲ್ಲಿ ಅತ್ತೆ ಭಾಗ್ಯ ಎಂದರು ಗೌಡರು. ಒಳಗೆ ಇದ್ದಾರೆ, ಕೃಷ್ಣವೇಣಿ ರೊಟ್ಟಿ ಎಣ್ಣೆಗಾಯಿ ಬೆಣ್ಣೆ ಉಂಡೆ ಬಡಿಸುತ್ತಾ ಹೇಳಿದರು. ಕರಿ ಅವರನ್ನು, ಜೊತೆಲೇ ತಿಂಡಿ ಮಾಡಿದ್ರಾಯ್ತು, ಇಲ್ಲಿಗೆ ಬಂದಾಗಿಂದ ಕೆಲಸದೊತ್ತಡದ ಮಧ್ಯೆ ಸರಿಯಾಗಿ ಮಾತಾಡ್ಸೇ ಇಲ್ಲ ಎಂದರು ಗೌಡರು ವಿನಯದಿಂದ. ಕೃಷ್ಣವೇಣಿ ಸಂತೋಷಕ್ಕೆ ಅಷ್ಟು ಸಾಕಿತ್ತು. ಓಡು ನಡಿಗೆಯಲ್ಲಿ ಅಡುಗೆ ಮನೆಗೆ ಹೋಗಿ ಇಬ್ಬರನ್ನು ಕರೆದುಕೊಂಡು ಬಂದರೆ ಇಂದುಮತಿ ಅಪ್ಪನ ಪಕ್ಕದ ಕುರ್ಚಿಯಲ್ಲಿ ಆಗ್ಲೇ ಕುಳಿತಿದ್ಲು. ಹುಷಾರಾದ್ಯ ಮಗಳೇ ಎಂದರು ಗೌಡರು ರೊಟ್ಟಿಯನ್ನು ಬೆಣ್ಣೆಯಲ್ಲಿ ಅದ್ದಿ ತಿನ್ನಿಸುತ್ತಾ. ಆ ಅಪ್ಪ, ಸ್ವಲ್ಪ ಪರವಾಗಿಲ್ಲ, ಸುಸ್ತಿದೆ ಎಂದಳು ಇಂದುಮತಿ. ಸತ್ಯವತಿ ಮತ್ತು ಭಾಗ್ಯವತಿ ಬಂದಿದ್ರಿಂದ ಅತ್ತೆ ಕೂತ್ಕೊಳ್ಳಿ, ಜೊತೆಲೇ ತಿಂಡಿ ಮಾಡೋಣ, ಕೃಷ್ಣ ಬಡಿಸಿ ನೀನು ಕೂತ್ಕೋ ಎಂದರು ಗೌಡರು. ಕೃಷ್ಣವೇಣಿ ತಾವು ಬಡಿಸಿಕೊಂಡು ಕುಳಿತಾಗ ತಿಂಡಿ ತಿನ್ನುತ್ತಾ, ಕೆಲಸದ ಒತ್ತಡ, ನಿಮ್ಗಳತ್ರ ಸರಿಯಾಗಿ ಮಾತಾಡೋಕೆ ಸಮಯ ಸಿಗಲೇ ಇಲ್ಲ. ಪೇಟೆಗೆ ಹೋಗಿದ್ದೆ, ಭಾಸ್ಕರ ಶ್ರೀನಿವಾಸ ಇಬ್ಬರು ಆರೋಗ್ಯವಾಗಿದ್ದಾರೆ, ಕಾಲ್ರಾ ಕೂಡ ಈ ಬಾರಿ ಹೆಚ್ಚು ಹರಡಿಲ್ಲ ಎಂದರು ಗೌಡರು. ಹೌದಾ ಅಣ್ಣ, ಹಾಗಾದರೆ ನಾವು ಪೇಟೆಗೆ ಹೋಗೋದಾ ಎಂದರು ಭಾಗ್ಯವತಿ. ಇಲ್ಲಮ್ಮ, ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರಬೇಕು, ಇಂದುಗೆ ಇನ್ನೂ ಸುಸ್ತಿದೆ. ಅಲ್ಲದೆ ನನಗೆ ತುರ್ತಾಗಿ ಪೇಟೆಯಲ್ಲಿ ಚುನಾವಣೆ ಮುಂದಾಳತ್ವದ ಕೆಲಸ ಬಂದಿದೆ. ಶಾಸಕರು ನೆನ್ನೆ ಅದನ್ನೇ ಹೇಳಿದ್ದು, ಹಾಗಾಗಿ ನೀವಿಲ್ಲೇ ಇದ್ದರೆ ನಮಗೂ ಸಹಾಯ ಆಗುತ್ತೆ ಎಂದರು ಗೌಡರು. ಇನ್ನೂ ಸ್ವಲ್ಪ ದಿನ ಅಪ್ಪಯ್ಯನೇ ಇರೋಕೆ ಹೇಳ್ತಿದ್ದಾರೆ, ಖುಷಿಯಿಂದ ತುತ್ತು ಇಳಿಸಿದಳು ಇಂದುಮತಿ. ಇಲ್ಲಿ ಎರಡೆರಡು ಮಕ್ಕಳಿಗೆ ಅವರ ತಾಯಂದಿರ ಜೊತೆ ಇರೋ ಅವಕಾಶ ಸಿಗ್ತಿದೆ, ಅಲ್ಲದೆ ಅಣ್ಣ ಇರಲ್ಲ ಅಂತಿದ್ದಾರೆ ಎಂದುಕೊಂಡರು ಭಾಗ್ಯವತಿ. ಹೇಗಿದೆ ಇಲ್ಲಿ ನಿಮಗೆ, ಹೊಂದಾಣಿಕೆ ಆಯ್ತಾ? ಯಾರೂ ಏನೂ ಮಾತನಾಡದಿದ್ದಾಗ ಗೌಡರೇ ಕೇಳಿದರು. ಎಲ್ಲ ಚೆನ್ನಾಗಿದೆ, ಆದರೆ ಮನೆ ಒಳಗಡೆನೇ ಇರಬೇಕಲ್ವಾ ಅಳಿ ಅಂದರೆ, ಬಿಸಿಲು ಬೀಳಲ್ಲ, ಮಂಡಿ ನೋವು ಈ ವಯಸ್ಸಿನಲ್ಲಿ ಎಂದರು ಸತ್ಯವತಿ. ಮಧ್ಯಾಹ್ನ ಸಮಯದಲ್ಲಿ ಮನೆ ಮುಂದೆ ಓಡಾಡಿ ಅತ್ತೆಮ್ಮ, ಕೃಷ್ಣ ನಿಂಗೆ ಗೊತ್ತಲ್ವಾ ಹೇಳು ಎಂದ ಗೌಡರು ತಿಂಡಿ ಮುಗಿಸಿ, ಕೃಷ್ಣ ನನ್ನ ಬಟ್ಟೆಗಳನ್ನು ಒಂದು ಬ್ಯಾಗಲ್ಲಿ ತುಂಬಿ ತಯಾರು ಮಾಡಿರು, ನಾನು ತೋಟದ ಕಡೆ ಹೋಗಿ ಬರ್ತೀನಿ ಎಂದು ಹೊರಗಡೆ ಹೋದರು ಗೌಡರು.
ಗೌಡರು ಅತ್ತ ಹೋಗುತ್ತಲೇ ಇಂದುಮತಿ ಖುಷಿಯಿಂದ ಕುಣಿದಾಡುತ್ತಾ ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರಬಹುದು ಅನ್ಕೊಂಡು, ಅಮ್ಮ ಅಪ್ಪಯ್ಯ ಇರಲ್ಲ, ನೀನು ಅದೇ ನಿನ್ನೆ ಬಿಟ್ಟಿದ್ದಲ್ಲ ಹಾಗೆ ಸ್ವಲ್ಪ ಓಡಾಡಕ್ ಬಿಡು ಸಾಕು ಎಂದಳು. ಹೌದು ಅದ್ಕೆ, ಹಾರಾಡೋ ಹಕ್ಕಿನ ಪಂಜರದಲ್ಲಿ ಬಂಧಿಸಿ ಇಟ್ಟಷ್ಟು ಮಂಕಾಗತ್ತೆ. ಭಾಗ್ಯವತಿ ದನಿಗೂಡಿಸಿದಾಗ, ಇವರಿಲ್ಲದೆ ಇದ್ದಾಗ ನಾನು ಹೇಗಿರೋದು, ಎಲ್ಲ ಹೇಗೆ ನಿಭಾಯಿಸೋದು, ಇವರ ಪಾಪಕರ್ಮಗಳನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿಕೊಳ್ಳೋ ದಾನ ಧರ್ಮ ಮಾಡಿ ಸ್ವಲ್ಪ ದಿನ ಆದರೂ ಹಾಡಿ ಜನ ನೆಮ್ಮದಿಯಾಗಿ ಕೂಲಿ ಮಾಡ್ಕೊಂಡಿರಲಿ ಎಂದುಕೊಂಡ ಕೃಷ್ಣವೇಣಿ ಬರಿದೇ ನಕ್ಕು ತಿಂಡಿ ತಟ್ಟೆಗಳನ್ನು ಎತ್ತಿಕೊಂಡು ಹೋದರು. ಕಾಫಿ ತೋಟದ ಒಳಗೆ ಬಂದ ಗೌಡರ ಜೊತೆ ಚೆನ್ನಯ್ಯನೂ ಇದ್ದ. ಚೆನ್ನಯ್ಯ, ಹುಷಾರು, ಜಾಗ್ರತೆ, ಹೆಚ್ಚಾಗಿ ಆ ಕರ್ಣನ ವಿಷಯದಲ್ಲಿ ಹೆಚ್ಚು ಜನಗಳ ಜೊತೆ ಕೆಲಸ ಮಾಡೋಕೆ ಬಿಡಬೇಡ. ಈ ಕಡೆ ಹಣ್ಣುಗಳನ್ನು ಕೀಳಿಸಿ ಆಮೇಲೆ ಗಿಡ ಕತ್ತರಿಸು. ಗೊಬ್ಬರ ಹಾಕ್ಸೋದು ಯಾವುದನ್ನೂ ಮರಿಬೇಡ. ಹಿಡಿತ ಸಡ್ಲ ಮಾಡಬೇಡ, ಹಾಗಂತ ತುಂಬ ಬಿಗಿ ಮಾಡಬೇಡ, ತುಂಡಾಗೋ ಅವಕಾಶಗಳೇ ಹೆಚ್ಚು. ಹೆಣ್ಣು ಮಕ್ಕಳ ವಿಷಯದಲ್ಲಿ ಅವರ ತಂಟೆಗೆ ಹೋಗಬೇಡ. ಸಿಡಿಲು ಮಾರಿ ಜಾತ್ರೆ ಮುಂದಕ್ಕೆ ಹಾಕೋಣ, ಸಂಕಯ್ಯನ ಚಾಂಬನ್ನ ಸಂಜೆ ಬರೋಕೆ ಹೇಳು ಎಂದು ಚೆನ್ನಯ್ಯನಿಗೆ ಕೊಡಬೇಕಾಗಿದ್ದ ಮಾರ್ಗದರ್ಶನಗಳನ್ನೆಲ್ಲ ಕೊಟ್ಟು ಮಧ್ಯಾಹ್ನದವರೆಗೂ ತೋಟದ ತುಂಬ ಓಡಾಡಿ ಎಲ್ಲ ಪರಿಶೀಲಿಸಿ ಮನೆಗೆ ಬಂದರು ಗೌಡರು. ಕಾಫಿ ತೋಟದಲ್ಲಿ ಸೇವಂತಿಯ ಪಕ್ಕದ ಸಾಲಿನಲ್ಲಿ ಕೆಲಸ ಮಾಡುತ್ತಿದ್ದ ಕರ್ಣನಿಗೆ ಹಿಂದಿನ ದಿನ ಇಂದುಮತಿಗೆ ಕೊಟ್ಟ ಬಳೆಗಳು, ಜೊತೆಯಲ್ಲಿ ಕಳೆದ ಸಮಯದ್ದೇ ಧ್ಯಾನ. ಒಂಚೂರು ಹಮ್ಮು ಬಿಮ್ಮುಗಳಿಲ್ಲ, ಎಷ್ಟು ಸರಳ. ಗೌಡ್ರು ಇರಲ್ಲ ಅಂದ್ರು, ನಾನೊಬ್ಬನೇ ಏನೂ ಮಾಡೋಕ್ಕಾಗಲ್ಲ, ಅವಳ ಜೊತೆ ಹೊರಗಿನ ಪ್ರಪಂಚ ಹೇಗಿದೆ ತಿಳ್ಕೋಬೇಕು ಮೊದಲು. ತುಂಬ ತಿಳ್ಕೊಂಡಿದ್ದಾಳೆ ಜಾಣೆ ನನ್ನಿಂದು ಹೇಳಿಕೊಂಡವನ ಪರಿಗೆ ಅವನಿಗೇ ನಾಚಿಕೆ ಎನಿಸಿತ್ತು. ಹೇ ಕರ್ಣ, ಏನು ಕನ್ಸು ಕಾಣ್ತಿದೀಯಾ? ನಾನು ಪಕ್ಕದಲ್ಲೇ ಇದ್ದೀನಿ ಎಂದಳು ಸೇವಂತಿ ಎಲೆಯೊಂದನ್ನು ಕರ್ಣನ ಮುಖದ ಮೇಲೆ ಎಸೆಯುತ್ತಾ. ಕರ್ಣ ಸೇವಂತಿ ಕಡೆಗೊಮ್ಮೆ ದೃಷ್ಟಿ ಬದಲಿಸಿ ನೋಡ್ದ. ಬಹುಶಃ ಬುದ್ಧಿ ಬಂದಾಗಿನಿಂದನೂ ಸೇವಂತಿ ನನ್ನ ಹಿಂದೆ ಮುಂದೆನೇ ಸುತ್ತಾ ಇದ್ದಾಳೆ. ನನಗೂ ಇವಳ ಬಗ್ಗೆ ಕಾಳಜಿ ಇದೆ. ಆದರೆ ಅಮ್ಮ ಮದುವೆ ಪ್ರಸ್ತಾಪ ಮಾಡಿದಾಗಲೂ ಕೂಡ ನನಗೆ ಭಾವನೆಗಳು ಇರಲಿಲ್ಲ. ಆದರೆ ಗೌಡ್ರು ಮಗಳನ್ನು 3-4 ಸರ್ತಿ ನೋಡಿದ್ದೀನಿ ಅಷ್ಟೇ. ಆದರೆ ಮತ್ತೆ ನೋಡಬೇಕು ಅನ್ನಿಸ್ತಿದೆ. ಅವಳನ್ನು ಭೇಟಿಯಾಗೋ ಸಮಯಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದೀನಿ. ಯಾಕೆ ಹೀಗೆ? ಇದರರ್ಥ ಏನು? ಮತ್ತೆ ತನ್ನೊಳಗೆ ಆಲೋಚನೆಗೆ ಜಾರಿದವನನ್ನು ಕಂಡು ಸೇವಂತಿ, ಓಯ್ ಕರ್ಣ, ಅದ್ಯಾಕೋ ಹಾಗೆ ಗರ ಬಡದವನಂಗೆ ಯೋಚನೆ ಮಾಡ್ತಿದ್ದೀಯಾ? ಏನಾಯ್ತು? ಸಿಡ್ಲು ಮಾರಿ ಗುಡಿಗೆ ಹೋಗಿ ಸಂಕಯ್ಯಂತವ ತಾಯ್ತನಾದ್ರೂ ಕಟ್ಟಿಸ್ಕೋ ಎಂದಳು. ನಂಗೇನಾಗೈತೆ ತಾಯ್ತ ಕಟ್ಟಿಸ್ಕೊಳ್ಳೋಕ್ಕೆ, ಕೆಲಸ ಮಾಡು, ಮೈಗಳ್ಳತನ ಮಾಡಬೇಡ ಎಂದು ಸೇವಂತಿಯನ್ನು ಮೂದಲಿಸಿ ತನ್ನ ಕೆಲಸ ಮುಂದುವರೆಸಿದ ಕರ್ಣ. ಆದರೂ ಕರ್ಣ ಮೊದಲಿನಂಗಿಲ್ಲ. ಕೆಂಚಣ್ಣಂಗೆ ಹುಷಾರಿಲ್ಲ ಅನ್ನೋದು ಕಾರಣ ಅಲ್ಲ. ಯಾವುದೋ ಲೋಕದಲ್ಲಿರ್ತಾನೆ, ಏನೋ ಯೋಚನೆ ಮಾಡ್ತಿರ್ತಾನೆ. ಕಲ್ಯಾಣತೆ ಯಾವಾಗಲೂ ಹೇಳೋ ಹಾಗೆ ಗುಡ್ಡದಾಚೆ ಹೋಗೋಕ್ಕೇನಾದರೂ ಯೋಚನೆ ರೂಪಿಸ್ತಾ ಇದ್ದಾನ? ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು ಎಂದುಕೊಂಡಳು ಸೇವಂತಿ. ಸಂಜೆ ಕೂಲಿ ಮಾಡುವಾಗ ಬೆಳಗ್ಗೆ ಆಡಿದ ಮಾತಿನಂತೆ ತಲಾ ಅರ್ಧ ಪಾವು ನುಚ್ಚು, ವಾರಕ್ಕೊಮ್ಮೆ ಕೊಡುವುದಾಗಿ ಹೇಳಿದ ಮೆಣಸು, ಹುಣಿಸೆಹಣ್ಣು ಮುಂಗಡವಾಗಿ ಕೊಟ್ಟಾಗ ಹಾಡಿಯ ಜನ ಉಬ್ಬಿ ಹೋದರು. ಎಲ್ಲರನ್ನೂ ಉದ್ದೇಶಿಸಿ ಸಿಡಿಲು ಮಾರಿ ಜಾತ್ರೆನ ಸ್ವಲ್ಪ ಮುಂದೂಡುವುದನ್ನು ಹೇಳಿ ಕಳುಹಿಸಿಕೊಟ್ಟರು ಗೌಡರು.
ಕರ್ಣ ನಿಂಗಿ ಮನೆಗೆ ಬಂದಾಗ ಕೆಂಚ ಹಿಂದಿನ ದಿನಕ್ಕಿಂತ ಸುಧಾರಿಸ್ಕೊಂಡಿದ್ದ. ಎದ್ದು ಮನೆ ಮುಂದಿನ ಜಗುಲಿಯಲ್ಲಿ ಕುಳಿತಿದ್ದ. ಕಲ್ಯಾಣಿ ಕಾಪಿ ಕಾಯಿಸುತ್ತಿದ್ದಳು. ಕರ್ಣ, ನಿಂಗಿ, ಕೆಂಚ ಎಲ್ಲರಿಗೂ ತಂದುಕೊಟ್ಟವಳು ತಾನೂ ಕುಡಿಯುತ್ತಾ, ನಮ್ಮಪ್ಪ ಅವ್ವನ ಮಕ್ಕಳಾಗಿಬ್ಬರೇ ಇರೋದು, ಇವನಿಗೆ ಹುಷಾರಿಲ್ಲ ಅಂತ ಒಟ್ಟಿಗೆ ಇರೋ ಹಾಗೆ ಯಾವಾಗಲೂ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಇವನಿಗೂ ಯಾಕೋ ಮದುವೆಯಾಗಿ ಇಷ್ಟು ವರ್ಷ ಆದರೂ ಮಕ್ಕಳಾಗಿಲ್ಲ, ಆಗಂಗೆ ಕಾಣ್ತಿಲ್ಲ. ಮಕ್ಕಳಾದರೂ ಏನಾಸ್ತಿ ಅಡವು ಮಾಡ್ತಿದ್ದೀವ ನಾವು? 10-12 ವರ್ಷ ಗಂಟ ಗಂಜಿ ನೀರಾಕಿ ಸಾಕೋದು, ಆಮೇಲೆ ಗೌಡ್ರು ಮನೆ ಕೂಲ್ಗಟ್ಟೋದು, ಇದೇ ಬಾಳ್ಮೆ ನಮ್ಮದು. ಇರೋ ಗಂಟ ಒಟ್ಟಿಗಿದ್ರೆ ಅದೇ ಸಮಾಧಾನ ಎಂದುಕೊಂಡಳು ಕಲ್ಯಾಣಿ. ಕೆಂಚ ನಿಂಗಿಗೂ ವಯಸ್ಸಾದ ಕಾಲಕ್ಕೆ ಕರ್ಣನೇ ಆಸರೆ ಅಂತ ಅನಿಸಿತ್ತು. ಹಾಡಿಯವರನ್ನೆಲ್ಲ ಕಳಿಸಿದ ಗೌಡರು ಪ್ರತಿನಿತ್ಯದಂತೆ ಇಂದು ಮನೆ ಮುಂದೆ ಸಭೆ ಸೇರದೆ ಮನೆ ಹಿಂದಿನ ಕಡೆಗೆ ಲ್ಯಾಟಿನಿನ ಜೊತೆ ಚೆನ್ನಯ್ಯ, ಸಾರಾಯಿ ಅಂಗಡಿ ಚಾಂಬ, ಪೂಜಾರಿ ಸಂಕಯ್ಯನ ಜೊತೆ ಹೋಗಿ ಮೂವರಿಗೂ ತನ್ನ ಗೈರು ಹಾಜರಿಯಲ್ಲಿ ಮೈಯೆಲ್ಲ ಕಣ್ಣಾಗಿ ಕಾವಲಿರುವಂತೆ ಹೇಳಿದರು. ಗೌಡರ ಗೈರು ಹಾಜರಿಯಲ್ಲಿ ತಮಗೆ ವಹಿಸಿದ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿಭಾಯಿಸಿ ಗೌಡರಿಂದ ಶಹಬ್ಬಾಸ್ ಎನ್ನಿಸಿಕೊಳ್ಳಬೇಕೆಂದು ಎಲ್ಲರೂ ತೀರ್ಮಾನಿಸಿ ಗೌಡರು ಪೇಟೆಯಿಂದ ತಂದಿದ್ದ ಮದ್ಯದ ಬಾಟಲಿಯನ್ನು ಖಾಲಿ ಮಾಡಿ ಹಿಂದಿರುಗಿದ್ದರು. ಎಷ್ಟು ದಿನ ಬರಲ್ಲ ನೀವು? ಕೃಷ್ಣವೇಣಿ ವ್ಯಾಕುಲರಾಗಿ ಕೇಳಿದರು. ಯಾಕೆ, ನಾನಿಲ್ಲಾಂದರೆ ನಿಂಗೂ ಸ್ವತಂತ್ರ ಇರುತ್ತೆ ಅಲ್ವಾ ಎಂದರು ಗೌಡರು. ಅದ್ಯಾಕೆ ಹಾಗಂತೀರಾ? ಎಲ್ಲ ಒಬ್ಳೆ ಹೇಗೆ ನಿಭಾಯಿಸ್ಲಿ, ಭಯ ಆಗತ್ತೆ ಎಂದರು ಕೃಷ್ಣವೇಣಿ. ನಾನೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಮನೆ ಕಡೆ ಹುಷಾರು. ಸಂಜೆ ಕೂಲಿ ಕೊಡೋಕೆ ನೀನೇ ಹೋಗು. ಇಂದು ಅತ್ತೆ ಭಾಗ್ಯ ಓಡಾಡಬೇಕು ಅಂದರೆ ಆಳುಗಳು ಕೆಲಸ ಮಾಡದೇ ಇರೋ ಕಡೆ ಕಳಿಸು, ಚೆನ್ನಯ್ಯನ ಕೇಳಿ. ಹಾಗೆ ದಿನ ಚೆನ್ನಯ್ಯ ಬಂದು ಇಂದುಗೆ ಲೆಕ್ಕ ಕೊಡೋಕೆ ಹೇಳು, ಅವಳು ಬರೀ ಪುಸ್ತಕ ಪರಿಶೀಲನೆ ಮಾಡಲಿ ಎಂದರು ಗೌಡರು. ಹಾಗೆ ಮಾಡ್ತೀನಿ ಎಂದರು ಕೃಷ್ಣವೇಣಿ. ಪುರಾಣದಲ್ಲಿ ವಿಷ್ಣುವಿನ ನರಸಿಂಹ ಅವತಾರದಲ್ಲಿ ಹಿರಣ್ಯಕಶಪು ರಾಕ್ಷಸನೇ ಆಗಿದ್ರೂ ಅವನ ಹೆಂಡತಿ ಕಯಾದು ಅಪ್ಪಟ ಹರಿಭಕ್ತೆ. ಅದಕ್ಕಾಗೆ ವಿಷ್ಣು ಎಷ್ಟೋ ಬಾರಿ ಹಿರಣ್ಯಕಶಪುವಿಗೆ ಕ್ಷಮೆ ಕೂಡ ಕೊಡ್ತಾನೆ. ನೀನು ಮಾಡೋ ಪೂಜೆ, ಪಾಲಿಸೋ ಸತೀಧರ್ಮ ಇವುಗಳಿಂದಾನೇ ನನಗೆ ರಾಜಕೀಯಕ್ಕೆ ಹೋಗೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಾನು ಬೇಡ್ಕೊಂಡ್ರೆ ದೇವರು ವರ ಕೊಡಲ್ಲ, ನೀನು ಬೇಡಿದ್ರೆ ದೇವ್ರಿಲ್ಲ ಅನ್ಲಾರ, ಬೇಡ್ಕೋ ಎಂದರು ಗೌಡರು. ಖಂಡಿತ ಬೇಡ್ಕೋತೀನಿ ಎಂದರು ಕೃಷ್ಣವೇಣಿ. ಪತಿಯ ಎದುರು ಎಂದೂ ಎದುರಾಡದ ಸತಿಯವರು. ಪಾಂಡುರಂಗ ಅವರ ಆರಾಧ್ಯ ದೈವ. ಕರ್ಣ ಗೌಡರ ಮನೆ ಎದುರಿಗೆ ಕಾಡೊಳಗೆ ಮರೆಯಲ್ಲಿ ಕಾದು ಕುಳಿತಿದ್ದವನು ಗೌಡರು, ಸಂಕಯ್ಯ, ಚೆನ್ನಯ್ಯ, ಚಾಂಬ ಎಲ್ಲರ ಜೊತೆ ಕಾಡಿನೊಳಗೆ ಹೋಗಿದ್ದು ಬಂದಿದ್ದು ಎಲ್ಲವನ್ನೂ ಗಮನಿಸಿದವನು, ಈ ಪೂಜಾರಿನೂ ಗೌಡ್ರು ಚೇಲ, ಎಲ್ಲ ಕಳ್ಪೂಜಾರಿ, ಇವನ್ ಮೈ ಮೇಲೆ ದ್ಯಾವ್ರು ಬರೋದು ದಿಟಾನ ನಾಟಕನ ಪತ್ತೆ ಹಚ್ಚಬೇಕು, ಎಲ್ಲ ಕದೀಮ್ರು ಒಂದಾಗವ್ರೆ, ಇವತ್ತಿಂದೂನ ಭೇಟಿಯಾಗೋದು ಬೇಡ, ನಾಳೆ ಭೇಟಿಯಾಗೋಣ ಎಂದು ಹಾಡಿಗೆ ಹಿಂತಿರುಗಿ ಬಂದ.
ಆದರೆ ಒಂದು ದಿನ ಇಂದುವನ್ನು ಭೇಟಿಯಾಗದೆ ಉಳಿದಾಗ ಅರ್ಥವಾಗದ ತಳಮಳ. ಎಷ್ಟು ಬೇಗ ಅವಳ ಮುಖ ನೋಡುವೇನೋ ಎನ್ನಿಸುತ್ತಿತ್ತು. ಕರ್ಣ ನಿದ್ರೆ ಇಲ್ಲದೆ ಒದ್ದಾಡುವುದನ್ನು ನೋಡಿದ ಕಲ್ಯಾಣಿ, ಯಾಕೋ ಕರ್ಣ ನಿದ್ರೆ ಬರ್ತಿಲ್ವಾ ಎಂದಳು. ಯಾಕೋ ಎಷ್ಟು ಒದ್ದಾಡಿದ್ರೂ ನಿದ್ದೆ ಹತ್ತುತ್ತಿಲ್ಲ, ಯಾಕೋ ಸಂಕಟ ಆಗ್ತಿದೆ ಎಂದ ಕರ್ಣ. ಸಂಕಟನಾ? ಯಾಕೋ ಹೆಂಗಾಗ್ತಿದೆ ಎಂದಳು ಕಲ್ಯಾಣಿ ದಿಗಿಲಿನಿಂದ. ಯಾರೋ ಸಂಕಟ ಪಡ್ತಿದ್ದಾರೆ, ಕಷ್ಟಪಡ್ತಿದ್ದಾರೆ ಅನ್ನಿಸ್ತಿದೆ, ಪ್ರಾಣ ಹೋದಂಗೆ ಸಂಕಟ ಎಂದು ಕರ್ಣ ಹೇಳಿದಾಗ, ಯಾರಾದರೂ ನಮ್ಮ ಹತ್ರದವರಿಗೆ ಏನಾದರೂ ಕೇಡಾಗೋ ಮುನ್ಸೂಚನೆ ಕಣೋ ಇದು ಎಂದು ಕಲ್ಯಾಣಿ ಕೂಡ ಚಿಂತಿತಳಾದಳು. ಅಯ್ಯೋ ಅಮ್ಮ, ಆ ಥರ ಏನಿಲ್ಲ, ನೀನು ಗಾಬರಿ ಆಗಬೇಡ, ಒಳಗೆ ಸೆಕೆ ಅನ್ನಿಸ್ತಿದೆ, ನಾನು ಅಂಗಳದಲ್ಲಿ ಮಲ್ಕೋತೀನಿ ಎಂದ ಕರ್ಣ ಚಾಪೆ ಎತ್ತಿಕೊಂಡು ಅಂಗಳಕ್ಕೆ ಬಂದು ಮಲಗಿದ. ಇಂದುಮತಿಯನ್ನು ಭೇಟಿಯಾಗದ ಹೊರತು ಈ ತಳಮಳಕ್ಕೆ ಮದ್ದಿಲ್ಲ ಎಂದು ಕರ್ಣನಿಗೆ ಖಾತ್ರಿಯಾಗಿತ್ತು. ಸುಮ್ಮನೆ ಆಕಾಶ ದಿಟ್ಟಿಸುತ್ತಾ ಮಲಗಿದ ನಾಳಿನ ನಿರೀಕ್ಷೆಯಲ್ಲಿ. ಇಂದುಮತಿ ಕೂಡ ನಾಳೆಗಾಗಿ ಕಾಯುತ್ತಿದ್ದಳು. ಅರ್ಥವಾದ ಪ್ರೇಮವನ್ನು ಕರ್ಣನಲ್ಲಿ ಹೇಳಿಕೊಳ್ಳಲು ತಿಳಿಯದೆ ಯೋಚಿಸುತ್ತಾ. ನಾಜೂಕಾಗಿ ಎಲ್ಲರ ಮನವೊಲಿಸಿದ ಗೌಡರು ಮಾರನೇ ದಿನ ಪೇಟೆಗೆ ಹೋದರು. ಕೃಷ್ಣವೇಣಿ ಬೇಗ ಬೇಗ ಮನೆ ಕೆಲಸಗಳನ್ನು ಮಾಡುತ್ತಾ ಹಾಡಿಯ ಜನ ಕೂಲಿಗೆ ಬಂದಾಗ ಹೊರಗಡೆ ಹೋಗಿ ಚೆನ್ನಯ್ಯನ ಜೊತೆ ನಿಂತರು. ಗೌಡ್ರು ಹಾಡಿಲಿಲ್ವಲ್ಲ, ಅದಕ್ಕೆ ಗೌಡ್ತಿ ಬಂದಿದ್ದಾರೆ ಉಸ್ತುವಾರಿಗೆ, ಹಾಡಿಯ ಜನ ತಮ್ಮ ತಮ್ಮಲ್ಲಿ ಮಾತನಾಡಿಕೊಂಡರು. ಎಲ್ಲರಿಗೂ ನಿತ್ಯದಂತೆ ಕೆಲಸಗಳನ್ನು ವಹಿಸಿ ಕರ್ಣನಿಗೆ ಮನೆಯ ಹಿಂದಿನ ತೋಟದಲ್ಲಿ ದೊಡ್ಡ ದೊಡ್ಡ ಮರಗಳನ್ನು ಸವರಲು ಹೇಳಿದ್ದರು ಕೃಷ್ಣವೇಣಿ. ಗೌಡರಿಲ್ಲದ ಸಮಯದಲ್ಲಿ ಕರ್ಣ ಬಳಿ ಇದ್ದರೆ ನೂರಾನೆ ಬಲ ಇದ್ದಂತೆ ಎಂಬುದು ಕೃಷ್ಣವೇಣಿಯವರ ಅನಿಸಿಕೆ ಅಭಿಪ್ರಾಯ. ಹಾಡಿಯ ಜನರನ್ನೆಲ್ಲ ಅವರಿಗೆ ನಿಯೋಜಿಸಿದ ಕೆಲಸಗಳಿಗೆ ಕಳಿಸಿ ಒಳಗೆ ಬಂದರು ಕೃಷ್ಣವೇಣಿ. ಭಾಗ್ಯವತಿ ಅಡುಗೆ ಮನೆಯಲ್ಲಿದ್ದವರು, ಅಕ್ಕ ಎಲ್ಲೋಗಿದ್ರಿ ಎಂದಳು. ಜನ ಕೆಲ್ಸಕ್ಕೆ ಬಂದಿದ್ರಲ್ಲ, ಕಳ್ಸೋಕೆ ಹೋಗಿದ್ದೆ ಚುಟುಕಾಗಿ ಹೇಳಿದ್ದರು. ಸುತ್ತಮುತ್ತ ಎಲ್ಲೂ ಹಳ್ಳಿಗಳಿಲ್ವಾ ಎಂದರು ಭಾಗ್ಯವತಿ. ಇದೆಲ್ಲ ಕಾಡು, ಕಾಫಿ ಎಸ್ಟೇಟ್ ಭಾಗ್ಯ, ಇಲ್ಲಿ ಸರಿಯಾಗಿ ರಸ್ತೆಗಳಿಲ್ಲ, ತುಂಬ ದೂರ ಓಡಾಡೋಕೆ ಶ್ರಮ. ಇದೇನು ಪೇಟೆನಾ ಅನುಕೂಲಗಳಿರೋದಕ್ಕೆ? ನೋಡು, ಇನ್ನೂ ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ, ಇಲ್ಲಿರೋ ಜನಗಳೆಲ್ಲ ಕೂಲಿ ಕಾರ್ಮಿಕರು ಎಂದರು ಕೃಷ್ಣವೇಣಿ. ಹಾಗಾದರೆ ಇಲ್ಲಿನ ಮಕ್ಕಳಿಗೆ ವಿದ್ಯಾಭ್ಯಾಸ? ಭಾಗ್ಯವತಿ ಪ್ರಶ್ನಿಸಿದಾಗ ಕೃಷ್ಣವೇಣಿಯ ಹಣೆಯಲ್ಲಿ ಬೆವರ ಸಾಲುಗಳು ಮೂಡಿದ್ವು. ಅವರೂ ಕೂಡ 4ನೇ ತರಗತಿಯವರೆಗೆ ಓದಿದ್ದವರು. ಭಾಗ್ಯ, ಇದು ಕಾಡಿನ ಸಮೀಪದ ಹಳ್ಳಿ. ಭಾರತಕ್ಕೆ ಸ್ವಾತಂತ್ರ್ಯ ಬಂದು 15-20 ವರ್ಷಗಳಲ್ಲಿ ಹಸಿವು ಮುಕ್ತ ಭಾರತ ಮಾಡೋಕೆ ಸರ್ಕಾರ ಹರಸಾಹಸ ಮಾಡ್ತಿದೆ. ಲಕ್ಷಾಂತರ ಹಳ್ಳಿಗಳಿಗೆ ಮೂಲ ಸೌಕರ್ಯನ ಒದಗಿಸೋಕೆ ಇನ್ನೂ ಮುಂದಿನ 50 ವರ್ಷಗಳು ಬೇಕೇನೋ. ಅದರ ಜೊತೆ ಮೇಲಿಂದ ಮೇಲೆ ಯುದ್ಧಗಳು, ಒಂದು ಕಡೆ ಪಾಕಿಸ್ತಾನ, ಮತ್ತೊಂದು ಕಡೆ ಚೈನಾದಂಥ ಶತ್ರು ದೇಶಗಳನ್ನು ಇಟ್ಕೊಂಡು ಸರ್ಕಾರ ಗಡಿ ಭದ್ರತೆಗೆ ಒತ್ತು ಕೊಡಬೇಕಾ, ದೇಶದೊಳಗಿನ ಅಭಿವೃದ್ಧಿಗೆ ಒತ್ತು ಕೊಡಬೇಕಾ ಹೇಳು? ಶಿಕ್ಷಣ ಕ್ರಾಂತಿ ಶುರುವಾಗೋಕೆ ಸಮಯ ಬೇಕು. ವಿದ್ಯಾವಂತರು ಯಾರು ಈ ಕಾಡಿಗೆ ಬರ್ತಾರೆ ಹೇಳು? ಕೃಷ್ಣವೇಣಿ ಹೇಳಿದಾಗ ಭಾಗ್ಯವತಿ ಅಷ್ಟೇ ಅಲ್ಲ, ಆಶ್ಚರ್ಯಪಡುವ ಸರದಿ ಆಗ ತಾನೇ ಅಡುಗೆ ಮನೆ ಬಾಗಿಲಲ್ಲಿ ಬಂದು ನಿಂತಿದ್ದ ಇಂದುಮತಿಗೂ ಕೂಡ ಆಶ್ಚರ್ಯ.
ಅದಕ್ಕೆ ನಾವು ಪೇಟೆಲಿದ್ರೂ ಇಷ್ಟೆಲ್ಲ ತಿಳ್ಕೊಂಡಿಲ್ಲ, ನೀವು ಶಹಬಾಸತ್ತಿಗೆ ಎಂದು ಭಾಗ್ಯವತಿ ಪ್ರಶಂಸಿಸಿದರೆ ಅಮ್ಮನ ಬಗ್ಗೆ ಹೆಚ್ಚು ತಿಳಿಯದ ಇಂದುಮತಿಗೆ ಅಮ್ಮನ ಜ್ಞಾನಕ್ಕೆ ಆಶ್ಚರ್ಯ ಆಗಿತ್ತು. ಅಮ್ಮ, ಎಷ್ಟೆಲ್ಲ ತಿಳ್ಕೊಂಡಿದೀಯಾ? ಸಮಾಜಶಾಸ್ತ್ರ, ಅರ್ಥಶಾಸ್ತ್ರನೆಲ್ಲ ಇಷ್ಟೆಲ್ಲ ತಿಳ್ಕೊಂಡಿರೋ ನೀನೇ ಇಲ್ಲಿನ ಮಕ್ಕಳಿಗೆ ಪಾಠ ಮಾಡಬಹುದಲ್ವಾ? ಇಂದುಮತಿಯ ಮಾತುಗಳು ಕೃಷ್ಣವೇಣಿಗೆ ಬೆಂಕಿ ಉಂಡೆಯನ್ನು ತನ್ನತ್ತ ಎಸೆದಂತೆ ಭಾಸವಾದಂತಿತ್ತು. ಮಕ್ಕಳಿಗೆ ಅಕ್ಷರ ಕಲಿಸೋ ಸ್ವಾತಂತ್ರ್ಯ ನನಗಿದ್ದಿದ್ರೆ ವಿದ್ಯಾದಾನ ಮಾಡದೇ ಇರ್ತಿದ್ನಾ? ಖಂಡಿತ ಇಲ್ಲ ಎಂದು ಹೇಳಿಕೊಂಡವರು, ಇಲ್ಲಿನ ಜನ ಹೇಗಿದ್ದಾರೆ ಗೊತ್ತಾ? ಸಂಬಳ ಅಲ್ಲದೆ ನುಚ್ಚು ಹಿಟ್ಟು ಕೊಟ್ಟರೆ ಅದಕ್ಕೆ ಉಪ್ಪು ಮೆಣಸನ್ನ ನೀವೇ ಕೊಡಿ ಅನ್ನೋರು. ವಾರ ಕೊಡೋ ಸಂಬಳ ಸಾರಾಯಿಗೆ ಸಮ ಎಂದರು ಕೃಷ್ಣವೇಣಿ. ಹೌದು, ನಿಮ್ಮ ಮಾತು ನಿಜ ಅಮ್ಮ ಎಂದ ಇಂದುಮತಿ ಮನಸ್ಸಿನಲ್ಲಿ ಪ್ರಶ್ನೆಯೊಂದು ಸುಳಿಯಿತು. ಕರ್ಣ ಕೂಡ ಹಾಗೇನಾ? ಅವನಿಗೂ ಸಾರಾಯಿ ಕುಡಿಯೋ ಅಭ್ಯಾಸ ಇದೆಯಾ? ಅವನು ನನಗೆ ಬಳೆಗಳನ್ನು ಉಡುಗೊರೆಯಾಗಿ ಕೊಟ್ಟ, ಅದಕ್ಕೆ ಪ್ರತಿಯಾಗಿ ನಾನವನಿಗೆ ಅಕ್ಷರ ಕಲಿಸ್ತೀನಿ. ನಾನಿಲ್ಲಿದ್ದು ಹಳ್ಳಿ ಜನಗಳಿಗೆ ಓದು ಬರಹ ಕಲಿಸೋಕ್ಕಾಗಲ್ಲ. ಹೆಚ್ಚು ಅಂದರೆ ಇನ್ನು 15ರಿಂದ 20 ದಿನ, ಇನ್ನೂ ಜಾಸ್ತಿ ಅಂದರೆ ಒಂದು ತಿಂಗಳು ಇಟ್ಕೋಬಹುದು ನನ್ನ. ಅಷ್ಟರಲ್ಲಿ ಕರ್ಣನಿಗೆ ಕನ್ನಡ ವರ್ಣಮಾಲೆನ ಕಲಿಸಲೇಬೇಕು ಎಂದುಕೊಂಡು ಸ್ಲೇಟು ಬಳಪ ಇಲ್ಲಿ ಸಿಗಲ್ಲ, ನಂದೇ ಒಂದು ನೋಟ್ಬುಕ್ಕು ಪೆನ್ ತಗೊಂಡು ಹೋಗ್ತೀನಿ ಎಂದು ನಿರ್ಧಾರ ಮಾಡಿಕೊಂಡಳು ಇಂದುಮತಿ. ಲಲಿತೆಯ ಪ್ರೇಮದಲ್ಲಿ ಬಿದ್ದ ಮೇಲೆ ಶ್ರೀನಿವಾಸನಿಗೆ ಕಾಲೇಜು ಪಾಠ ಎಲ್ಲ ಸಪ್ಪೆ ಎನಿಸಿತ್ತು. ಕ್ಲಾಸ್ ರೂಮ್ನಲ್ಲಿ ಕುಳಿತಿರಲಾಗದೆ ಎದ್ದು ತನ್ನ ಸೈಕಲ್ ತೆಗೆದುಕೊಂಡು ಇಂದುಮತಿ ಕಾಲೇಜಿನ ಬಳಿ ಹೋದನು. ಊಟದ ಸಮಯದಲ್ಲಿ ಲಲಿತೆ ಬರುವುದನ್ನೇ ಕಾದು ನಿಂತ. ಇತ್ತ ಕ್ಲಾಸ್ ರೂಮ್ನಲ್ಲಿ ಕುಳಿತಿದ್ದ ಲಲಿತೆಗೂ ಅರ್ಥವಾಗದ ತಳಮಳ. ಎಷ್ಟು ಬೇಗ ಕ್ಲಾಸ್ ಮುಗಿಯುತ್ತೋ, ಬೆಲ್ ಹಾಕಿ ಹೊರಗಡೆ ಹೋಗ್ತೀನೋ ಅಂತ ಅನ್ಸೋಕೆ ಶುರುವಾಗಿತ್ತು. ಇವಳ ಒದ್ದಾಟ ನೋಡಿ ಪಕ್ಕದಲ್ಲಿ ಕುಳಿತಿದ್ದ ಅವಳ ಗೆಳತಿ, ಯಾಕೆ ಲಲಿತೆ, ಹೊಟ್ಟೆ ಹಸ್ವಾಗ್ತಾ ಇದೆಯಾ? ಊಟ ಮಾಡ್ಕೊಂಡು ಬರಲಿಲ್ವಾ ಕಾಲೇಜಿಗೆ ಎಂದಳು. ಇಲ್ವೇ, ತಡ ಆಗಿತ್ತು, ಇನ್ನೂ ಅಡುಗೆ ಆಗಿರಲಿಲ್ಲ ಎಂದು ಸುಳ್ಳು ಪೋಣಿಸಿದಳು ಲಲಿತೆ ತನ್ನ ಮನದ ಬೇಗುದಿಯನ್ನು ಮುಚ್ಚಿಡುತ್ತಾ. ಬೆಲ್ಲಾದ ಕೂಡಲೇ ಗೆಳತಿಯರಿಗೂ ಕಾಯದೆ ತನ್ನ ಪುಸ್ತಕಗಳನ್ನು ಎದೆಗವಚಿಕೊಂಡು ಹೊರನಡೆದಳು. ಹೃದಯ ಸಾರಿ ಸಾರಿ ಹೇಳುತ್ತಿತ್ತು ಶ್ರೀನಿವಾಸ ಬಂದಿದ್ದಾನೆ ಎಂದು. ಮನಸ್ಸಿನ ಮಾತು ಸುಳ್ಳಾಗಿರಲಿಲ್ಲ. ಕಾಲೇಜಿನ ಎದುರಿನ ಕಟ್ಟಡದ ಕಾಂಪೌಂಡಿಗೆ ಹೊರಗಿ ಶ್ರೀನಿವಾಸ ನಿಂತಿದ್ದ. ಒಳಬಂದವಳಿಗೆ, ನಾನು ವಾಚ್ಮೆನ್ ಹತ್ರ ಹೇಳಿ ಕಳಿಸಿರ್ಲಿಲ್ಲ ಎಂದ ಛೇಡಿಸುವ ಸಲುವಾಗಿ. ಹೌದಾ, ಮತ್ತಾರನ್ನು ಭೇಟಿ ಮಾಡೋಕೆ ಬಂದಿದ್ದು ಕೇಳಿದವಳ ಧ್ವನಿ ಅದುರಿತ್ತು. ನನ್ನ ಗೆಳತಿಯೊಬ್ಳು ಇದೇ ಕಾಲೇಜಿನಲ್ಲಿ ಓದೋದು, ಅವಳನ್ನು ನೋಡೋಕೆ ಅಂತಾನೆ ಬಂದಿದ್ದು ಎಂದು ಶ್ರೀನಿವಾಸ ಹೇಳಿದಾಗ ಲಲಿತೆಯ ಮುಖದಲ್ಲಿ ಕೋಪ ಉಕ್ಕಿ ಬಂದಿತ್ತು. ಅವನೆಡೆಗೆ ಒಂದು ನೋಟ ಬಿಸಾಕಿ ಕ್ಷಮಿಸಿ ಎಂದು ಅಲ್ಲಿಂದ ಹೊರಡಲು ತಿರುಗಿದಳು. ಕೋಪ ಬಂತೇನು? ನನ್ನ ತಂಗಿ ಗೆಳತಿ ನಂಗೂ ಗೆಳತಿ ಆಗಬಾರ್ದು ಅಂತ ಕಾನೂನೇನಾದರೂ ಇದೆಯಾ ಎಂದು ಶ್ರೀನಿವಾಸ ಹೇಳಿದರೆ ಅವನು ಹೇಳಿದ ಮಾತನ್ನು ಅರ್ಥ ಮಾಡಿಕೊಳ್ಳಲು ನಿಮಿಷ ಹಿಡಿಯಿತು. ಹೆಜ್ಜೆ ಕಿತ್ತಿಡಲಾಗದೆ ನಿಂತದ್ದಿಲ್ಲದೆ ಕತ್ತು ಹೊರಳಿಸಿ ನೋಡಿದ್ರೆ ಕಾಡಿಗೆ ಹಚ್ಚಿದ ಬಟ್ಟಲು ಕಂಗಳ ಸೆಳೆತಕ್ಕೆ ಸಿಕ್ಕಿದ ಶ್ರೀನಿವಾಸ. ಹೀಗೆ ಸುತ್ತಿ ಬಳಸಿ ಹೇಳೋದ್ಯಾಕೆ? ಇವತ್ತೇನು ಸಂದೇಶ ತಂದಿದ್ದೀರಾ ನನ್ನ ಗೆಳತಿ ಕಡೆಯಿಂದ ಎಂದಳು ಲಲಿತೆ. ಓಹೋ, ನಿಮ್ಮ ಗೆಳತಿ ಸಂದೇಶ ಕಳಿಸಿದ್ರೆ ಮಾತ್ರ ಬರಬೇಕಾ ಶ್ರೀನಿವಾಸ ಕೇಳಿದಾಗ ಉತ್ತರವಿಲ್ಲದೆ ಲಲಿತೆ ತೊದಲಿದಳು.
ಹಸಿವಾಗ್ತಿದೆ, ಊಟಕ್ಕೆ ಹೋಟೆಲ್ಗೆ ಹೋಗೋಣ್ವಾ? ನೇರವಾಗಿ ಆಹ್ವಾನಿಸಿದ ಶ್ರೀನಿವಾಸ. ಮಾತು ಮುಂದುವರೆಸಿ, ಗಂಡಸರ ನಳಪಾಕ, ನಾವು ಮಾಡಿದ ನಮಗೇ ತಿನ್ನೋಕ್ಕಾಗ್ತಿಲ್ಲ, ನಿಮಗೂ ಈಗ ಊಟದ ಸಮಯ ಅಲ್ವಾ, ಬನ್ನಿ ಎಂದಾಗ ನಿರಾಕರಿಸು ಎಂದು ಮೆದುಳು ಹೇಳುತ್ತಿದ್ದರೂ ಮನಸ್ಸು ಅವನು ಕರೆದ ಕಡೆ ಹೆಜ್ಜೆ ಹಾಕಿತು. ಜನತಾ ಹೋಟೆಲ್ನ ಮೂಲೆ ಟೇಬಲ್ನಲ್ಲಿ ಕುಳಿತ ಶ್ರೀನಿವಾಸ ಚಪಾತಿ ಊಟಕ್ಕೆ ಆರ್ಡರ್ ಮಾಡಿದ. ಊಟದ ಅಷ್ಟೂ ಸಮಯ ಮಾತನಾಡುತ್ತಾ ಇಬ್ಬರಲ್ಲೂ ಆತ್ಮೀಯತೆ ಬೆಳೆದಿತ್ತು. ಸ್ನೇಹ ಒಂದು ಹೆಜ್ಜೆ ಮುಂದೆ ಇಟ್ಟಿತ್ತು. ಊಟ ಮುಗಿಸಿ ಕಾಲೇಜಿಗೆ ಹೋಗಬೇಕು ಎಂದು ಲಲಿತೆ ಹೇಳಿದರೆ, ಒಂದು ಅರ್ಧ ದಿನ ರಜೆ ಹಾಕೋಕ್ಕಾಗಲ್ವಾ ನನಗೋಸ್ಕರ ಎಂದು ವಿನಂತಿಸುವ ಧ್ವನಿಯಲ್ಲಿ ಕೇಳಿದವನ ಮಾತಿನಲ್ಲಿ ಆಕರ್ಷಣೆಯಿತ್ತು. ಯಾಕೆ? ಬೆಚ್ಚಿದಂತೆ ಕೇಳಿದಳು ಲಲಿತೆ. ಅವಳು ಹಿಂದೆಂದೂ ಕಾಲೇಜಿಗೆ ರಜೆ ಹಾಕಿ ಹೊರಗೆ ಸುತ್ತಾಡಿದವಳಲ್ಲ. ಒಬ್ಬನೇ ಬೇಸರ ಆಗ್ತಿತ್ತು, ನೀವು ಬಂದಿದ್ರೆ ಸಿನಿಮಾಕ್ಕೆ ಹೋಗಬಹುದಿತ್ತು ಸಣ್ಣಗಿನ ಸ್ವರದಲ್ಲಿ ಕೇಳಿದಾಗ, ಒಬ್ಬ ಹುಡುಗನ ಜೊತೆ ಸಿನಿಮಾ ಕಲ್ಪಿಸಿಕೊಂಡವಳ ಎದೆ ನಡುಗಿತ್ತು. ಇಲ್ಲ, ನಾನು ಯಾವತ್ತೂ ಹೀಗೆ ಸಿನಿಮಾಗೆಲ್ಲ ಹೋಗಿಲ್ಲ, ಕ್ಷಮಿಸಿ, ನಾನಿನ್ನೂ ಬರ್ತೀನಿ ಎಂದು ಶ್ರೀನಿವಾಸನ ಉತ್ತರಕ್ಕೂ ಕಾಯದೆ ಕಾಲೇಜಿನ ಕಡೆ ಹೊರಟಳು. ಮಾಸಲು ಅಂಗಿ ಪೈಜಾಮ ಕೊಳೆಯಾಗಿ ಬೆಂಕಿ ಕಡ್ಡಿ ಗೀರಿದರೆ ಧಗ್ಗೆನಿಸುವಷ್ಟು ಕೊಳೆಯಾಗಿದ್ವು. ಉಗುರುಗಳನ್ನು ಕತ್ತರಿಸಿ ವರ್ಷಗಳು ಕಳೆದಿದ್ದವೇನೋ. ಕೊಳೆ ತುಂಬಿ ಆಗಾಗ ಮುರಿದು ನಿಲ್ದುಕೊಂಡಿದ್ದವು. ದೇಹ ನೀರು ಕಂಡೇ ಇರಲಿಲ್ವೇನೋ. ತಲೆ ಕೂದಲು ಗಂಟು ಕಟ್ಟಿಕೊಂಡು ಬೆನ್ನ ಮೇಲೆ ಇಳಿಬಿದ್ದಿದ್ವು. ಅನ್ನ ನೀರು ಸರಿಯಾಗಿ ಕಾಣದೆ ಕೃಶವಾದ ಶರೀರ. ಏದುಸಿರು ಬಿಡುತ್ತಾ ಬಿಸಿಲಲ್ಲಿ ಈ ವರ್ಷ ಅರಳಿ ಒಣಗಿಡವಾಗಿ ನಿಂತಿದ್ದ ನೆಲ್ಲ ಕುರುಂಜಿ ಗಿಡಗಳನ್ನೇ ಆಧಾರವಾಗಿ ಹಿಡಿದುಕೊಂಡು ಏರುತ್ತಿದ್ದ. ಆಗಾಗ ಅಲ್ಲಲ್ಲಿ ಆಯಾ ತಪ್ಪಿ ಕೆಳಗೆ ರೊಯ್ಯನೆ ಜಾರುತ್ತಿದ್ದ. ಜಾರುವಾಗ ಕೊಳೆಯಾದ ಬಟ್ಟೆಗಳಿಗೆ ಮತ್ತಷ್ಟು ಧೂಳು, ಒಣಗಿದ ಎಲೆಗಳು ಅಂಟಿಕೊಳ್ಳುತ್ತಿದ್ದವು. ಮುಳ್ಳುಗಳು ತರಚುತ್ತಿದ್ದವು. ಆದರೂ ಹಠ ಬಿಡದ ತ್ರಿವಿಕ್ರಮನಂತೆ ಹರಸಾಹಸ ಮಾಡಿ ಆ ಗುಡ್ಡದ ತುತ್ತ ತುದಿ ಏರಿ ನಿಂತವನು ಕೆಳಗೊಮ್ಮೆ ನೋಡಿದ. ಜೀವ ಝಲ್ಲೆಂದಿತು. ಏರುವುದೇನೋ ಏರಿಬಿಟ್ಟಿದ್ದ. ಆದರೆ ಈ ಜಾರುವ ಇಳಿಜಾರನ್ನು ಇಳಿಯುವಷ್ಟು ತ್ರಾಣ ಕಸುವು ದೇಹದಲ್ಲಿರಲಿಲ್ಲ. ಸೂರ್ಯನ ಕಿರಣಗಳು ಕಣ್ಣಿಗೆ ರಾಚುತ್ತಿದ್ದವು. ಬೆಳಕಿನ ಕಿರಣಗಳ ಪ್ರಜ್ವಲತೆಯನ್ನು ನೋಡುವ ಶಕ್ತಿ ಆ ಕಣ್ಣುಗಳಲ್ಲಿ ಇರಲಿಲ್ಲ. ದಾಹವಾಗಿ ಗಂಟಲಿನಿಂದ ಎದೆಯಾಳದವರೆಗೂ ಒಣಗುತ್ತಿತ್ತು. ಪ್ರಯಾಸಪಟ್ಟರೂ ಹನಿ ಉಗುಳು ಉತ್ಪತ್ತಿಯಾಗುತ್ತಿಲ್ಲ. ಈ ಬದಿಗೆ ಆಸರೆಗೆ ನೆಲ್ಲ ಕುರುಂಜಿ ಗಿಡಗಳು ಇಲ್ಲ. ಒಣಗಿ ನಿಂತ ಜೊಂಡೆ ಹುಲ್ಲಿನ ಮೇಲೆ ಕಾಲಿಟ್ಟರೆ ಇನ್ನಷ್ಟು ಜಾರುತ್ತಿತ್ತು. ಕಾಲಿಗೆ ಹಿಡಿತ ಸಿಗುತ್ತಿರಲಿಲ್ಲ. ಒಂದು ರಹದಾರಿ ಪ್ರಯಾಸಪಟ್ಟು ಸಾಗಿದರೆ ಇರುವುದೆಲ್ಲ ಕಾಡು. ಆಳೆತ್ತರಕ್ಕೆ ಬೆಳೆದು ಒಣಗಿ ನಿಂತ ಹುಲ್ಲನ್ನೇ ಆಸರೆಯಾಗಿ ಹಿಡಿದುಕೊಂಡು ಮನೋಸ್ಥೈರ್ಯದಿಂದ ರಹದಾರಿ ಕ್ರಮಿಸಿದವನು ಕಾಡನ್ನು ಪ್ರವೇಶಿಸಿದ್ದ. ಅವನ ದುರದೃಷ್ಟಕ್ಕೆ ಆ ವರ್ಷದ ಭಾರೀ ಮಳೆಗೆ ಗುಡ್ಡ ಕುಸಿದು ಇದ್ದ ದಾರಿ ಮುಕ್ಕಾಲು ಭಾಗ ಮಣ್ಣಿನ ಸವಕಳಿಯಿಂದ ಕಾಣೆಯಾಗಿತ್ತು. ಒಂದು ಪಾದ ಊರುವಷ್ಟು ಅರ್ಧ ಅಡಿ ಕಾಲುದಾರಿ ಮಾತ್ರ ಇತ್ತು. ಅದು ಕೂಡ ನೀರಿನಿಂದ ತೇವಗೊಂಡು ಅಲ್ಲಲ್ಲಿ ಕುಸಿಯುತ್ತಿತ್ತು.
ಅಕಸ್ಮಾತ್ತಾಗಿ ಒಂದು ಹೆಜ್ಜೆ ತಪ್ಪಾಗಿ ಇಟ್ಟರೂ ಪ್ರಪಾತಯಾತ್ರೆ ಪ್ರಾಪ್ತಿಯಾಗುತ್ತಿತ್ತು. ಅವನ ಪುಣ್ಯಕ್ಕೆ ಅಲ್ಲಲ್ಲಿ ಕಲ್ಲು ಪೊಟರೆಗಳ ಸಂದಿನಲ್ಲಿ ಬೊಗಸೆಯಷ್ಟು ನೀರು ತುಂಬಿತ್ತು. ಬೊಗಸೆಗೂ ಸಿಗುತ್ತಿರಲಿಲ್ಲ. ದಾಹ ನೀಗಿ ಪ್ರಾಣ ಉಳಿಯಬೇಕಿತ್ತು. ಕುಕ್ಕರುಗಾಲಿನಲ್ಲಿ ಕುಳಿತು ಪ್ರಾಣಿಗಳಂತೆ ಆ ನೀರಿಗೆ ಬಾಯಿ ಹಾಕಿ ಕುಡಿದಿದ್ದ. ಹಸಿವು ಬಾಯಾರಿಕೆ ಮನುಷ್ಯನನ್ನು ಪ್ರಾಣಿಗಳನ್ನಾಗಿ ಮಾಡುತ್ತದೆ ಎಂಬ ಮಾತು ಸತ್ಯವಾಗಿತ್ತು. ನೀರಿನ ಜೊತೆ ಇರುವೆಗಳು ಕೂಡ ಹೊಟ್ಟೆ ಸೇರಿದ್ವು. ಅದರ ಮೇಲೆ ಅವನ ಲಕ್ಷ್ಯವಿಲ್ಲ. ಜೀವಕ್ಕೆ ತ್ರಾಣ ಬಂದಂತಾಗಿ ಕಡಿದಾದ ಇಳಿಜಾರಿನಲ್ಲಿ ಅಲ್ಲಲ್ಲಿ ಅಡ್ಡಲಾಗಿ ಬಿದ್ದಿದ್ದ ಮರದ ಕೊಂಬೆಗಳನ್ನು ದಾಟಿಕೊಂಡು ಬಹಳ ಜಾಗ್ರತೆಯಿಂದ ಇಳಿಯಲಾರಂಭಿಸಿದ. ಆಳಕ್ಕೆ ಇಳಿದಂತೆಲ್ಲ ಬಾನಿನಗಲಕ್ಕೆ ಹರಡಿಕೊಂಡಿದ್ದ ಮರಗಳ ದಟ್ಟತೆಯಿಂದ ಸೂರ್ಯನ ಕಿರಣಗಳು ಭೂಮಿಯನ್ನು ಸ್ಪರ್ಶಿಸುವುದು ಅಸಾಧ್ಯವಾಗಿ ಕತ್ತಲು ಕವಿದುಕೊಂಡಿತ್ತು. ಬೆಳಕಿಗೆ ಅವನ ಬಳಿ ಉಪಾಯವೂ ಇರಲಿಲ್ಲ. ಕಂಡಷ್ಟೇ ದಾರಿಯಲ್ಲಿ ಸವರಿಕೊಂಡು ತಡವರಿಸಿಕೊಂಡು ಸಾಗಲಾರಂಭಿಸಿದ. ಒಂದು ಕಡೆಯಂತೂ ತೀರಾ ಮಣ್ಣಿನ ಸವಕಳಿಯಿಂದ ಕಾಲಿಟ್ಟ ಕೂಡಲೇ ಕಾಲು ದಸಕ್ಕೆಂದು ರೊಯ್ಯನೆ ಜಾರಿತ್ತು. ಭೂಮಿ ಮೇಲಿನ ಅವನ ಋಣ ಇನ್ನೂ ಇತ್ತೇನೋ, ಮುರಿದು ಬಿದ್ದಿದ್ದ ಮರದ ರೆಂಬೆಯೊಂದು ಅಡ್ಡಲಾಗಿ ಸಿಕ್ಕಿ ಪ್ರಪಾತದ ಪಾಲಾಗುವುದು ಕೂದಲೆಳೆ ಅಂತರದಲ್ಲಿ ತಪ್ಪಿತ್ತು. ಆದರೆ ದಡ್ಡನೆ ರೆಂಬೆಗೆ ತಲೆ ಒಡೆದುಕೊಂಡಿದ್ದರಿಂದ ಹಣೆಯ ಮೇಲೆ ಇದ್ದ ಹನಿ ರಕ್ತವು ಚಿಮ್ಮಿತು. ತಲೆ ಧಿಮ್ಮೆನ್ನುತ್ತಿತ್ತು. ಸಾವರಿಸಿಕೊಂಡವನು ಅದೇ ರೆಂಬೆಯ ಸಹಾಯದಿಂದ ದಾರಿಗೆ ಬಂದವನು ಮುಂದೆ ಸಾಗಲಾರಂಭಿಸಿದ. ಒಂದೆರಡು ಹನಿ ಜಿನುಗಿದ ರಕ್ತ ಈಗ ಹಣೆಯ ಮೇಲೆ ಹರಿಯಲಾರಂಭಿಸಿತು. ಕೈಗೆ ಸಿಕ್ಕಿದ ಎಲೆಗಳನ್ನು ಕಿತ್ತುಕೊಂಡು ಒತ್ತಿ ಹಿಡಿದುಕೊಂಡು ದಾರಿಯಲ್ಲಿಯೇ ಕುಳಿತ ರಕ್ತಸ್ರಾವ ನಿಂತಂತಾದಾಗ ಮುಂದೆ ನಡೆಯಲಾರಂಭಿಸಿದ. ರಾಕ್ಷಸ ಹಸಿವು, ಯಾವುದಾದರೂ ಕಾಡು ಹಣ್ಣುಗಳನ್ನಾದರೂ ತಿನ್ನೋಣ ಎಂದರೆ ಕಗ್ಗತ್ತಲು. ಮುಂದೆ ಸರಿದಾರಿ ಸಿಗಬಹುದೇನೋ ಎಂಬ ನಿರೀಕ್ಷೆಯಲ್ಲಿ ನಡೆಯುತ್ತಿದ್ದ. ಶಕ್ತಿ ಮೀರಿ ತನ್ನ ಪ್ರಯತ್ನ ಮಾಡುತ್ತಿದ್ದ. ಆದರೆ ತಲೆಗೆ ಬಿದ್ದ ಏಟಿನ ಪರಿಣಾಮ ಸಹಕಾರ ಸಿಗಲಿಲ್ಲ. ತಲೆ ಸುತ್ತು ಬಂದು ಕಾಲು ತೊಡರಿದಂತಾಗಿ ಜಾರಿ ಬಿದ್ದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.